ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಶಿಕ್ಷಕರೆಲ್ಲ ಉತ್ಸಾಹದಿಂದ ವೋಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬಹುತೇಕ 80% ಆಗ್ಬೋದು.
ವಿರೋಧ ಪಕ್ಷದವರು ಕೂಡ ಕಳೆದ ಬಾರಿ ಎಲ್ಲ ಈ ಬೋಗಸ್ ವೋಟಿಂಗ್ಗಳು ಜಾಸ್ತಿ ಆಗ್ತಿತ್ತು, ಈ ಬಾರಿ ಅದಕ್ಕೆಲ್ಲ ಬ್ರೇಕ್ ಹಾಕಿದ್ದೀನಿ, ಈ ಬಾರಿ ನಂದೇ ಗೆಲುವು ಅಂತ ಹೇಳ್ತಿದ್ದಾರೆ.
ಏನ್ ಬೇಕು?
ಅಂದ್ರೆ ಲಾಸ್ಟ್ ಎಲ್ಲ ಅಂದ್ರೆ ಕಳಪೆ ಮತದಾನ ಆಗ್ತಿತ್ತು, ಈ ಬಾರಿ ಅದಕ್ಕೆ ಯಾವುದೂ ಇಲ್ಲ, ಎಲ್ಲರೂ ನೈಜ ಶಿಕ್ಷಕರಿದ್ದಾರೆ.
ಈಗ ನೋಡಿ, ಅವರು ನಾನು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಖ್ಯಾತ ಹೈಕೋರ್ಟ್ ವಕೀಲರು ಅಂತ ಹಾಕೊಂಡಿದ್ದಾರೆ. ಬೋಗಸ್ ಮತದಾನ ಆಗಿದ್ರೆ ಇವಾಗ ಕತೆ ಮೇಯ್ತಿದ್ರ? ಖ್ಯಾತ ವಕೀಲರಲ್ಲಿ ಬಿಟ್ರೆ ಸಂವಿಧಾನದ ಅವಕಾಶ, ಕಾನೂನು ಅವಕಾಶ ಹಂಗಾಗಿದ್ರೆ ಯಾಕೆ ಆಕ್ಷನ್ ತಗೊಂಡಿಲ್ಲ?
ಹೌದು ಹೌದು ಎಸ್ ಹೌದು
ಗಾಳಿ ಗುಂಡೊಡೆಯೋದಲ್ಲ ರೀ, ಖ್ಯಾತ ವಕೀಲರಲ್ಲಪ್ಪ ಇವರು.
ಹೌದು
ಬರೀ ಸಂಡೇ ಮಾತ್ರ ಇವ್ರು ಆರ್ಗ್ಯೂ ಮಾಡೋರು.
ಈ ಕಡೆ
ಕರೆಕ್ಟ್ ನಾನು ಹೇಳೋದು. ಮಾಡಕ್ ಹೇಳಿ.
ಸರ್
ಈ ದೇಶದಲ್ಲಿ ಎಷ್ಟೆಷ್ಟು ಎನ್ಕ್ವೈರಿ ಮಾಡಿಸ್ಬೋದು, ಕೋರ್ಟಲ್ಲಿ ಮಾಡಿಸ್ಬೋದಲ್ವಾ?
ಸ್ವಲ್ಪ
ಮಾಡಕ್ ಹೇಳಿ. ನಾನು ಮಾಡಿದ್ರೆ ಇನ್ನೊಬ್ರು ಮಾಡಿದ್ರೆ ಯಾರು ಮಾಡಿದ್ರೆ ಏನಾಗ್ತದೆ? ಕಾನೂನಂತೆ ಕ್ರಮ ಕೈಗೊಳ್ಳಿ ಅಲ್ವಾ? ಖ್ಯಾತ ವಕೀಲರದವ್ರು ಯಾಕೆ ಸುಮ್ಮನೆ ಇದಾರೆ ಹಂಗಾರೆ? ಅನ್ಯಾಯ ಆದ್ರೂ ಕೂಡ, ಇಲ್ಲಿಗಲ್ ಮಾಡಿದ್ರು ಕೂಡ ಸುಮ್ಮನೆ ಹಾಕಿದಾರೆ ಇವರು. ಮಾಡ್ಬೇಕಲ್ಲ, ಅದು ಬಿಡಬಾರ್ದು ಅಂತ ಅವರು. ಖ್ಯಾತ ವಕೀಲರಾದ್ಮೇಲೆ ಸಮಾಜ ಸುಧಾರಣೆ ಮಾಡುವಂತ ನಿಟ್ಟಿನಲ್ಲಿ ಅವರು ಮಾಡ್ಬೇಕಿತ್ತಲ್ಲ. ಅಥವಾ ನಾನು ವಕೀಲ ಸಂಘದ ಅಧ್ಯಕ್ಷ ಆಗಿದೆ, ಆಯ್ತು, ಅಧ್ಯಕ್ಷ ಆದ್ಮೇಲೆ ಎಷ್ಟು ಸೋತ್ರಿ? ಅಧ್ಯಕ್ಷ ಆದ್ಮೇಲೆ ಯಾಕೆ ಸೋತ್ರಿ? ಜನರಲ್ ಸೆಕ್ರೆಟರಿ ಆದ್ರೆ ಜನರಲ್ ಸೆಕ್ರೆಟರಿ ಆದ್ಮೇಲೆ ಎಷ್ಟು ಸೋತ್ರಿ? ಆದ್ಮೇಲೆ ಎಷ್ಟು ಸೋತ್ರಿ? ಟ್ರೆಜರರ್ ಆದ್ರಿ, ಆದ್ಮೇಲೆ ಎಷ್ಟು ಸೋತ್ರಿ? ಟ್ರೆಜರರ್ ಆದ್ಮೇಲೆ ಎಷ್ಟು ಸೋತ್ರಿ? 30 ವರ್ಷದಲ್ಲಿ ನೀವು 9 ಸಲ 10 ಸಲ ಸೋತಾರೆ ಕೂತು ಗೆದ್ದವರು.
ಸರ್. ಶಿಕ್ಷಕರ ಕ್ಷೇತ್ರದಲ್ಲಿ NPS ಅಂತ OPS ಹೋರಾಟ ಕಂಟಿನ್ಯೂ ನಡೀತಾನೆ ಇದೆ, ಇದಕ್ಕೆ ಏನಾದರೂ?
ನಮಗೆ ಬದ್ಧ ಇದ್ದೀನಿ, ಮಾಡ್ತೀನಿ.
ಸರ್, ರಂಗನಾಥ್ ಅವರು ಹೇಳ್ತಾರೆ, ಪುಟ್ಟಣ್ಣವರು ಪಕ್ಷಾಂತರಿ, ಬರೀ ಪಕ್ಷಗಳನ್ನ ಬದಲಾಯಿಸೋದೇ ಆಯ್ತು, ಶಿಕ್ಷಕರಿಗೆ ಯಾವ ಕೆಲಸನೂ ಮಾಡಲಿಲ್ಲ, ಈಗ ನನ್ನನ್ನು ಆಯ್ಕೆ ಮಾಡ್ತಾರೆ ಶಿಕ್ಷಕರು ಅಂತ.
ನಾನು ಪಕ್ಷ ಅಂತ ನನ್ನ ವೈಯಕ್ತಿಕ ಕೆಲಸ ನನ್ನ ಬದ್ಧತೆ, ಶಿಕ್ಷಕ ಕೆಲಸ ನನ್ನ ಬದ್ಧತೆ, ನನ್ನ ಕಮಿಟ್ಮೆಂಟ್. ನನ್ನ ಶಿಕ್ಷಕರಿಗೆ ಯಾರು ಅವಮಾನ ಮಾಡ್ತಾರೆ, ಶಿಕ್ಷಕರಿಗೆ ಯಾರು ಕೆಲಸ ಮಾಡ್ತಾರೆ ಅಲ್ಲಿ ನಾನು ಇರುವುದಿಲ್ಲ ನಾನು. ಅರ್ಥ ಆಯ್ತಲ್ಲ? ಈಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ನಮ್ಮದೇ, ಈಗಲೂ ಫೈಟ್ ಮಾಡೋದೆ, ಈಗಲೂ ಹೋರಾಟ 20 ತಾರೀಕು ಆದ ತಕ್ಷಣ ಶುರು. ಆಯ್ತಲ್ಲ? ನಾನು ನನ್ನ ಮತದಾರ ಏನವ್ರೆ ಅವರ ಹಿತವನ್ನ ಕಾಯುವಂಥದ್ರಲ್ಲಿ ನಾನು ಬೇರೆ ಯಾರನ್ನೂ ಕೂಡ ಗಣನೆಗೆ ತೆಗೆದುಕೊಳ್ಳಲ್ಲ. ನಾನು ಒಂದು ಸಂಧಾನ ಸಭೆ ಮಾಡಿ ಅವ್ರು ಕನ್ವಿನ್ಸ್ ಮಾಡಿ ಅಂತ ಹೇಳಿದ್ರು. ಇನ್ನು 4 ದಿನ ಪ್ರತಿ ದಿವಸ 3-3 ಜನ 4 ಜನ ಸೂಸೈಡ್ ಮಾಡ್ಕೊಂಡ್ರೆ ನಾಳೆ ದಿನ ನಮ್ಮ ತಲೆ ಎತ್ಕೊಂಡು ಓಡೋಕ್ಕಲ್ಲ, ಕಳಂಕ ಹೊತ್ಕೋಬೇಕು. ಭೇಟಿ ಮಾಡೋದಿಲ್ಲ ಅಂತಂದ್ರು. ಎಜುಕೇಶನ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಅವ್ರು CMA ಮಾಡ್ತಾ ಇಲ್ಲ, ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಅವ್ರು 3 ಜನ ಸೂಸೈಡ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ರು ಸಭೆ ಮಾಡದೇ ಇದ್ಮೇಲೆ ಅಲ್ಲಿ ನನಗೇನು ಕೆಲಸ ಇರೋದು? ಅಲ್ಲಿ ನನಗೇನು ಕೆಲಸ ಹೇಳಿಲ್ಲ ಅಲ್ಲಿ. ನಾನು ಅವತ್ತೇ ಆ ಸ್ಪಾಟಲ್ಲೇ ನಾನು MLCಗಳಿಗೆ ಹೇಳಿದೆ, ನೋಡಪ್ಪ ನಾನು ಇನ್ಮೇಲೆ ಇಲ್ಲಿ ಇರೋದಿಲ್ಲ ಅಂತ ಹೇಳಿದೆ. ಅಂದ್ರೆ ನಿನ್ ಜೊತೆ ಇರುವುದಿಲ್ಲ ಅಂತ ಹೇಳಿದೆ ನಾನು. ಆ ಸ್ಪಾಟಲ್ಲಿ ಹೇಳಿದ್ದೀನಿ ನಾನು.
ಅದಾದ್ಮೇಲೆ ಏನಾಯ್ತು, ಅವತ್ತು ರಾತ್ರಿ ನಾನು ಹೋಗಿ DK Shivakumar ಭೇಟಿ ಮಾಡಿದೆ. ಮಧ್ಯರಾತ್ರಿ 2 ಗಂಟೆಗೆ ಭೇಟಿ ಮಾಡಿ, ನೋಡಿ ಸರ್, 3 ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಒಬ್ಬ ಹಾಸ್ಪಿಟಲ್ ಇದ್ದಾರೆ, ದಯಮಾಡಿ ನಾಳೆ ಬೆಳಿಗ್ಗೆ ಬನ್ನಿ, OPS ಮಾಡ್ತೀನಿ ಅಂತ ಹೇಳಿ ಮ್ಯಾನಿಫೆಸ್ಟೋ ಸೇರಿಸಿ ನಾನು ರಾಜೀನಾಮೆ ಕೂಡ ಹಾಕಿದ್ದೀನಿ ಅಂತ ಹೇಳಿದ್ರು. ಅದರಂತೆ ನೆಕ್ಸ್ಟ್ ಬಂದರು, ಫ್ರೀಡಮ್ ಪಾರ್ಕ್ ಅನೌನ್ಸ್ ಮಾಡಿದ್ರು, ನಾವು OPS ಮಾಡ್ತೀವಿ, ಮ್ಯಾನಿಫೆಸ್ಟೋ ಸೇರಿಸಿ ಸರ್ಕಾರ ಬಂದರೆ ದಯವಿಟ್ಟು ಆತ್ಮಹತ್ಯೆ ಹಿಡಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳಿದ್ರು. ಈ ಸ್ಟ್ರೈಕ್ ನಿಲ್ಲಿಸಿ ಅಂತ ಹೇಳಿದ್ರು. ಅದರಂತೆ ಸ್ಟ್ರೈಕ್ ನಿಲ್ಲಿಸೋದು ಮುಗೀತು. ಅದರಂತೆ ಎಲ್ಲವೂ ಕೂಡ ರಾಜೀನಾಮೆ ಕೊಟ್ಟು ಅದರಂತೆ ಅವರು ಕೂಡ OPS ಮಾಡಿಸ್ಕೊಡ್ತೀವಿ ಅಂತೇಳಿ ಇದ್ರಲ್ಲಿ ಸೇರಿಸಿದ್ದಾರೆ, ಮ್ಯಾನಿಫೆಸ್ಟೋ ಸೇರಿಸಿದ್ದಾರೆ. ಈಗ ಮಾಡೋ ಅಂತೇಳಿ ನಡೀತಾ ಇದೆ.